ಮುಸ್ಲಿಮರ ಮೇಲಿನ ದೌರ್ಜನ್ಯ ಸಹಜವಾಗಿಸಿದ ಬಾಬರಿ ಮಸೀದಿ ಧ್ವಂಸ ಕೇಸ್, ಇದುವೇ ಸದ್ಯದ ಸ್ಪೆಷಲ್. ನಾನು ಶಂಶೀರ್ ಬುಡೋಳಿ. ಡಿಸೆಂಬರ್ 6 ಅಂದಾಗ ಬಾಬರಿ ಮಸೀದಿ ನೆನಪಾಗುತ್ತೆ. ಬಾಬರಿ ಮಸೀದಿ ಧ್ವಂಸದ ಬಳಿಕವೇ ಭಾರತದಲ್ಲಿ ಮುಸ್ಲಿಮರ ಮೇಲಿನ ಬಹುಸಂಖ್ಯಾತರ ದಾಳಿಗಳು ಹೆಚ್ಚಾಗಿದೆ ಎಂದು ಅಮೆರಿಕದ ಥಿಂಕ್ ಟ್ಯಾಂಕ್ ಎನಿಸಿದ ಕೌನ್ಸಿಲ್ ಆನ್ ಫಾರೆನ್ ರಿಲೇಷನ್ಸ್ ಹೇಳಿದೆ. 2024ರ ಲೋಕಸಭಾ ಚುನಾವಣೆಯಲ್ಲಿ ಸ್ವತಃ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರೇ ಚುನಾವಣಾ ಭಾಷಣಗಳಲ್ಲಿ ಮುಸ್ಲಿಂ ವಿರುದ್ಧ ನೇರ ನೇರ ಮಾತಿನ ದಾಳಿ ನಡೆಸಿದ್ದನ್ನು ವಿದೇಶಿ ಮಾಧ್ಯಮಗಳು ವರದಿ ಮಾಡಿದ್ದವು.
पहले जब उनकी सरकार थी, उन्होंने कहा था कि देश की संपत्ति पर पहला अधिकार मुसलमानों का है। इसका मतलब ये संपत्ति इकट्ठी करके किसको बांटेंगे? जिनके ज्यादा बच्चे हैं उनको बांटेंगे, घुसपैठियों को बांटेंगे। क्या आपकी मेहनत की कमाई का पैसा घुसपैठियों को दिया जाएगा? आपको मंजूर है ये? आरक्षण का जो हक बाबा साहब ने दलित, पिछड़ों और आदिवासियों को दिया, congress और इंडिया अलायंस वाले उसे मजहब के आधार पर मुसलमानों को देना चाहते थे। मुस्लिमों का देश के संसाधनों पर पहला हक है, ये मनमोहन जी का बयान है।
ವಿದೇಶಿ ಮಾಧ್ಯಮಗಳು ಎಂಬಂತಹ ಪದವನ್ನು ಯಾಕೆ ಈ ಸಂದರ್ಭದಲ್ಲಿ ನಾವು ಹೇಳ್ತಾ ಇದ್ದೇವೆ ಅಂದರೆ, ಬಾಂಗ್ಲಾದೇಶದಲ್ಲಿ ಅಲ್ಲಿಯ ಅಲ್ಪಸಂಖ್ಯಾತರ ಮೇಲೆ ದಾಳಿ ನಡೀತಾ ಇರುವ ಈ ಸಂದರ್ಭದಲ್ಲಿ ಭಾರತ ಸರ್ಕಾರವಾಗಿ ಮಾತನಾಡದೇ ಇರುವುದು ಯಾಕೆ ಎಂಬುದನ್ನು ನೆನಪು ಮಾಡೋಕೆ. ಭಾರತ ಸರ್ಕಾರದ ಅಲ್ಪಸಂಖ್ಯಾತರ ವಿರೋಧಿ ಧೋರಣೆ ನೀತಿಗಳೇ ಇಂದು ಬಾಂಗ್ಲಾದೇಶದಲ್ಲಿ ನಡೀತಾ ಇರುವ ಅಲ್ಪಸಂಖ್ಯಾತ ಹಿಂದೂಗಳ ಹಕ್ಕುಗಳ ರಕ್ಷಣೆಯ ಬಗ್ಗೆ ಮಾತನಾಡದಂತೆ ತಡೆ ನೀಡಿದೆಯಾ ಎಂಬಂತಹ ಅನುಮಾನ ಬರುತ್ತೆ. ಅಷ್ಟೇ ಅಲ್ಲ, ಇವೆಲ್ಲ ಇಂದು ಬಾಂಗ್ಲಾದೇಶದ ಹಿಂದೂಗಳ ರಕ್ಷಣೆಯ modi ಧ್ವನಿಯನ್ನ ದುರ್ಬಲಗೊಳಿಸಿದ್ರೂ ಅಚ್ಚರಿಯಿಲ್ಲ. ವಿಶ್ವಸಂಸ್ಥೆ ಸ್ವತಂತ್ರ ಸರ್ಕಾರಿ ಸಂಸ್ಥೆಯಾದ Commission on International Religious Freedom ತನ್ನ 2020ರ ವರದಿಯಲ್ಲಿ ಭಾರತವನ್ನು ಧಾರ್ಮಿಕ ಅಸಹಿಷ್ಣುತೆಯ ರಾಷ್ಟ್ರ ಎಂದು ಹೇಳಿದೆ. ಧಾರ್ಮಿಕ ಸಹಿಷ್ಣುತೆಯ ಸೂಚ್ಯಾಂಕದಲ್ಲಿ ಕುಸಿತವನ್ನು ಈ ವರದಿ ಗುರುತಿಸಿದೆ. ಈ ಬಗ್ಗೆ ಅಮೆರಿಕದ ಸಂಸತ್ತಿನಲ್ಲಿ ಚರ್ಚೆ ನಡೆಸುವಂತೆಯೂ ಒತ್ತಾಯ ಮಾಡಿತ್ತು. ಬಾಬರಿ ಮಸೀದಿ ಧ್ವಂಸದ ಬಳಿಕವೇ ಭಾರತದಲ್ಲಿ ಮುಸ್ಲಿಮರ ಮೇಲಿನ ಬಹುಸಂಖ್ಯಾತರ ದಾಳಿಗಳು ಹೆಚ್ಚಾದವು ಎಂದು ಅಮೆರಿಕದ ಥಿಂಕ್ ಟ್ಯಾಂಕ್ ಎನಿಸಿದ ಕೌನ್ಸಿಲ್ ಆನ್ ಫಾರೆನ್ ರಿಲೇಷನ್ಸ್ ಹೇಳಿರುವಂಥದ್ದು.
ಅದು 1992ರ ಡಿಸೆಂಬರ್ 6. ಡಿಸೆಂಬರ್ 6ರ ಬಾಬರಿ ಮಸೀದಿ ಧ್ವಂಸ, ಅಯೋಧ್ಯೆಯ ವಿವಾದಿತ ಬಾಬರಿ ಮಸೀದಿ ಧ್ವಂಸ ಪ್ರಕರಣ ಮತ್ತು ಅದರ ನಂತರ ನಡೆದಂತಹ ಹಿಂಸಾಚಾರ ಸ್ವತಂತ್ರ ಭಾರತದ ಅತಿ ಕರಾಳ ಘಟನೆಯಾಗಿದೆ. 1992ರಲ್ಲಿ ಕರಸೇವಕರು ಮಸೀದಿಯನ್ನು ಧ್ವಂಸ ಮಾಡಿದರು. ಆನಂತರ ನಡೆದಂತಹ ಗಲಭೆಯಲ್ಲಿ ಅಂದಾಜು 3000 ಮಂದಿ ಮೃತಪಟ್ಟಿದ್ದರು. ಬಾಬರಿ ಮಸೀದಿ ಧ್ವಂಸ ಕ್ರಿಮಿನಲ್ ಅಪರಾಧ ಎಂದು 2020ರಲ್ಲಿ ಸುಪ್ರೀಂ ಕೋರ್ಟ್ ಸಾರಿತ್ತು. ಆದರೆ ಆ ಜಾಗ ರಾಮಲಲ್ಲನಿಗೆ ಸೇರಿದ್ದು ಎಂದು ತೀರ್ಪನ್ನು ಕೂಡ ಕೊಟ್ಟಿತ್ತು. ಗುಜರಾತ್ ಗಲಭೆ 2002. ಕರಸೇವಕರು ಪ್ರಯಾಣ ಮಾಡ್ತಾ ಇದ್ದ ರೈಲು ಗೋಧ್ರಾ ನಿಲ್ದಾಣದಲ್ಲಿ ಬೆಂಕಿಗಾಹುತಿಯಾಗಿ ಸಾವು ನೋವು ನಡೆದಿತ್ತು. ಅದರ ನಂತರ ರಾಷ್ಟ್ರವ್ಯಾಪಿ ಕೋಮು ಘರ್ಷಣೆಗಳು ನಡೆದಿದ್ದವು, ಸಾವು ನೋವು ಉಂಟಾದವು. ಈ ಘಟನೆಗೆ ಮುಸ್ಲಿಮರನ್ನ ದೂಷಣೆ ಮಾಡಿ ಗುಜರಾತ್ನಾದ್ಯಂತ ಕೋಮುವಾದಿ ಗುಂಪುಗಳು ನೂರಾರು ಮುಸ್ಲಿಮರನ್ನ ಕೊಂದವು. ಮುಸ್ಲಿಂ ಮಹಿಳೆಯರ ಮೇಲೆ ಅತ್ಯಾಚಾರ ಮಾಡಿದರು. ಮುಸ್ಲಿಂ ವ್ಯಾಪಾರ ಮತ್ತು ಪೂಜಾ ಸ್ಥಳಗಳನ್ನು ನಾಶ ಮಾಡಿದರು. ಇಲ್ಲಿಂದ ಮುಂದುವರಿದ ಈ ದಾಳಿಗಳು 2013ರ ಮುಜಫರ್ನಗರ ಗಲಭೆಗೆ ಪ್ರೇರಣೆಯಾಯಿತು. ಮುಜಫರ್ನಗರದ ಸಮೀಪ ಇರುವಂತಹ ಪಟ್ಟಣಗಳಲ್ಲಿ ಮುಸ್ಲಿಂ ಪುರುಷರ ಜೊತೆಗಿನ ಜಗಳದಲ್ಲಿ ಇಬ್ಬರು ಹಿಂದೂ ಧರ್ಮದ ಪುರುಷರು ಸತ್ತ ನಂತರ ನಡೆದಂತಹ ಹಿಂದೂ ಮುಸ್ಲಿಂ ಘರ್ಷಣೆಯಲ್ಲಿ 60ಕ್ಕೂ ಹೆಚ್ಚು ಮಂದಿ ಸಾವನ್ನಪ್ಪಿದ್ರು. ಅಂದಾಜು 50,000 ಜನರು, ಹೆಚ್ಚಿನವರು ಮುಸ್ಲಿಮರು, ಹಿಂಸಾಚಾರಕ್ಕೆ ತುತ್ತಾಗಿ ಮನೆ ಮಠವನ್ನು ತೊರೆದರು. ಅನೇಕ ತಿಂಗಳುಗಳ ಕಾಲ ಪರಿಹಾರ ಶಿಬಿರಗಳಲ್ಲಿ ಬದುಕನ್ನು ಸವಿಸಿದರು. ಆ ಬಳಿಕದ ಬೆಳವಣಿಗೆ ಗೋರಕ್ಷಣೆ ಮತ್ತು ಗುಂಪು ದಾಳಿ. ಇತ್ತೀಚಿನ ವರ್ಷಗಳಲ್ಲಿ ಈ ಗೋರಕ್ಷಣೆಯ ಹೆಸರಲ್ಲಿ ಹಿಂದೂ ಧರ್ಮದ ಗುಂಪು ಅಂತ ಹೇಳಿ ದಾಳಿ ನಡೆಸುವುದು ಹೆಚ್ಚಾಗ್ತಾ ಇದೆ. ಇದು ಎಷ್ಟು ಸರ್ವೇ ಸಾಧಾರಣ ಆಗಿದೆ ಅಂದರೆ ಭಾರತದ ಸರ್ವೋಚ್ಚ ನ್ಯಾಯಾಲಯ ಇದರ ಕುರಿತು ಎಚ್ಚರಿಕೆ ನೀಡಬೇಕಾಯಿತು. ಮುಸ್ಲಿಂ ವಿರೋಧಿ ಹಿಂಸಾಚಾರದ ಅತ್ಯಂತ ಸಾಮಾನ್ಯ ರೂಪ ಅಂದರೆ ಹಸುಗಳ ವ್ಯಾಪಾರ ಮಾಡಲು ಅಥವಾ ಕಸಾಯಿಖಾನೆಗೆ ಸಾಗಿಸ್ತಾ ಇದ್ದಾರೆ ಎಂಬಂತಹ ವದಂತಿಯನ್ನು ಹಬ್ಬಿಸಿ ದಾಳಿ ಮಾಡುವುದು. 2019ರ ಹ್ಯೂಮನ್ ರೈಟ್ಸ್ ವಾಚ್ ವರದಿಯ ಪ್ರಕಾರ ಕನಿಷ್ಠ 44 ಮಂದಿ ಇಂತಹ ಗುಂಪು ಹಿಂಸೆಗಳಿಗೆ ಬಲಿಯಾಗಿದ್ದಾರೆ. ಲವ್ ಜಿಹಾದ್ ಆರೋಪದಲ್ಲಿ ಮುಸ್ಲಿಂ ಯುವಕರ ಮೇಲೆ ದಾಳಿ ಮಾಡಲಾಗ್ತಾ ಇದೆ. ಹಿಂದೂ ಧರ್ಮದ ಗುಂಪುಗಳ ಅಂತ ಹೇಳಿಕೊಂಡು ಕೆಲವರು ಮುಸ್ಲಿಂ ಯುವಕರು ಹಿಂದೂ ಯುವತಿಯರನ್ನ ಪುಸಲಾಯಿಸಿ ಮತಾಂತರ ಮಾಡುವ ಉದ್ದೇಶದಿಂದ ಮದುವೆ ಆಗ್ತಾ ಇದ್ದಾರೆ ಎಂಬಂತಹ ನೆರೇಟಿವ್ ಅನ್ನ ಬಿತ್ತುತ್ತಾ ಇದ್ದಾರೆ. ಲವ್ ಜಿಹಾದ್ ತಡೆಗಟ್ಟುವ ಪ್ರಯತ್ನದಲ್ಲಿ bjp ನೇತೃತ್ವದ ಹಲವಾರು ರಾಜ್ಯಗಳು ಜಾರಿಗೆ ತಂದಂತಹ ಮತಾಂತರ ವಿರೋಧಿ ಕಾನೂನುಗಳನ್ನು ಉಲ್ಲಂಘನೆ ಮಾಡಿದ್ದಕ್ಕಾಗಿ ನೂರಾರು ಮಂದಿ ಮುಸ್ಲಿಂ ಪುರುಷರನ್ನ ಬಂಧಿಸಲಾಗಿದೆ. 2020ರ ದೆಹಲಿ ಗಲಭೆ.
ನವದೆಹಲಿಯಲ್ಲಿ ಪೌರತ್ವ ತಿದ್ದುಪಡಿ ಕಾಯ್ದೆಯನ್ನ ವಿರೋಧ ಮಾಡಿ ಪ್ರತಿಭಟನೆ ನಡೆಸಿದ್ದನ್ನೇ ಅಪರಾಧ ಎಂದು ಬಿಂಬಿಸಿ ಹಿಂಸಾಚಾರ ನಡೆಸಲಾಯಿತು. 10 ವರ್ಷಗಳಲ್ಲಿ ರಾಜಧಾನಿಯ ಅತ್ಯಂತ ಭೀಕರ ಕೋಮು ಹಿಂಸಾಚಾರದಲ್ಲಿ ಸುಮಾರು 50 ಜನರು ಸಾವನ್ನಪ್ಪಿದ್ರು. ಗುಂಪೊಂದು ಮುಸ್ಲಿಮರ ಮೇಲೆ ದಾಳಿ ಮಾಡೋದನ್ನು ತಡೆಯೋಕೆ ಪೊಲೀಸರು ಮಧ್ಯಪ್ರವೇಶ ಮಾಡೇ ಇಲ್ಲ. 2021ರ ಹ್ಯೂಮನ್ ರೈಟ್ಸ್ ವಾಚ್ ವರದಿ ಏನು ಹೇಳುತ್ತೆ ಅಂದರೆ, ಅಧಿಕಾರಿಗಳು ಪೊಲೀಸರ ವೈಫಲ್ಯವನ್ನು ತನಿಖೆ ಮಾಡಿಲ್ಲ, ಆದರೆ ಅವರು ಹತ್ತಾರು ಪ್ರತಿಭಟನಾಕಾರರ ಮೇಲೆ ಮಿಥ್ಯಾರೋಪವನ್ನು ಹೊರಿಸಿದ್ದಾರೆ ಎಂದು ಹೇಳಿದೆ. ಇನ್ನು ಕೆಲವೊಂದು ಕಡೆ ಪ್ರತಿಭಟನೆ ಹಿಂಸಾಚಾರಗಳು ಈಗ ದೇಶದಲ್ಲಿ ನಿತ್ಯ ನಿರಂತರ ಎಂಬಂತಾಗಿ ಬಿಟ್ಟಿದೆ. 2019ರಲ್ಲಿ modi ಮರು ಆಯ್ಕೆಯಾದ ನಂತರ ಸರ್ಕಾರದ ವಿವಾದಾತ್ಮಕ ನೀತಿಗಳು ಮುಸ್ಲಿಮರ ಹಕ್ಕುಗಳನ್ನು ಸ್ಪಷ್ಟವಾಗಿ ನಿರ್ಲಕ್ಷ್ಯ ಮಾಡುತ್ತಾ ಬಂದಿದೆ. ಧಾರ್ಮಿಕ ಸ್ವಾತಂತ್ರ್ಯಗಳನ್ನು ನಿರ್ಬಂಧಿಸಿದೆ ಮತ್ತು ಹಕ್ಕುಗಳನ್ನು ನಿರಾಕರಣೆ ಮಾಡುವಂತಹ ಉದ್ದೇಶವನ್ನು ಹೊಂದಿದೆ. ಮುಸ್ಲಿಮರ ಮೇಲಿನ ದೌರ್ಜನ್ಯ ಸಹಜ ಎಂಬಂತಾಗಿದೆ. ಆದರೂ ನರೇಂದ್ರ modi ಮುಸ್ಲಿಂ ರಾಷ್ಟ್ರಗಳ ಜೊತೆಗೆ ವ್ಯಾಪಾರ ಸಂಬಂಧಗಳನ್ನು ಬೆಳೆಸ್ತಾ ಇದ್ದಾರೆ. ನಿಮಗೆ ಗೊತ್ತಿರ್ಬೋದು, ಕಳೆದ ಜನವರಿಯಲ್ಲಿ ಅಬುಧಾಬಿಯಲ್ಲಿ ನಾರಾಯಣಸ್ವಾಮಿ ಮಂದಿರವನ್ನು ಉದ್ಘಾಟನೆ ಮಾಡಲಾಗಿತ್ತು. ಇಲ್ಲಿ ತಮ್ಮ ಸರ್ಕಾರದ ಅಡಿಯಲ್ಲಿ ಮುಸ್ಲಿಮರ ಹಕ್ಕುಗಳನ್ನು ಮೊಟಕು ಮಾಡುವ ಅವರು ಬಂಡವಾಳ ಹೂಡೋಕೆ ಮುಸ್ಲಿಂ ರಾಷ್ಟ್ರಗಳನ್ನು ಕರೆದಿದ್ರು. ಮುಸ್ಲಿಮರು ಉದ್ಯೋಗ, ಶಿಕ್ಷಣ ಮತ್ತು ವಸತಿ ಸೇರಿದಂತೆ ಹಲವು ಕ್ಷೇತ್ರಗಳಲ್ಲಿ ಈಗಲೂ ತಾರತಮ್ಯವನ್ನು ಅನುಭವಿಸ್ತಾ ಇದ್ದಾರೆ. ರಾಜಕೀಯ, ಆರ್ಥಿಕ ಅಡೆತಡೆಗಳನ್ನು ಎದುರಿಸ್ತಾ ಇದ್ದಾರೆ. ಆರೋಗ್ಯ, ಮೂಲಭೂತ ಸೇವೆಗಳಿಂದ ಅವರನ್ನು ದೂರ ಇಡುವಂತಹ ಪ್ರಯತ್ನ ನಡೀತಾ ಇದೆ. ಒಂದು ವೇಳೆ ಅವರು ನ್ಯಾಯ ಪಡೆಯೋಕೆ ಮುಂದಾದರೆ ನ್ಯಾಯ ಪಡೆಯೋಕೆ ಹೆಣಗಾಡುವಂತಹ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಲಾಗ್ತಾ ಇದೆ. ಯಾಕೆ ಎನ್ನುವುದಕ್ಕೆ ಉತ್ತರ ಭಾರತ ಮೂಲದ ಸರ್ಕಾರೇತರ ಸಂಸ್ಥೆಯಾದ ಕಾಮನ್ ಕಾಸ್ನ 2019ರ ಒಂದು ವರದಿ ನೀಡ್ತಾ ಇದೆ. ಅಂದರೆ ಅರ್ಧದಷ್ಟು ಪೊಲೀಸರು ಮುಸ್ಲಿಂ ವಿರೋಧಿ ಪಕ್ಷಪಾತಿಗಳಾಗಿದ್ದಾರೆ ಎಂಬಂತಹ ಅಂಶವನ್ನು ಈ ವರದಿ ಹೊರಹಾಕಿದೆ. ಇದರಿಂದಾಗಿ ಮುಸ್ಲಿಮರ ವಿರುದ್ಧದ ಅಪರಾಧಗಳನ್ನು ತಡೆಯೋಕೆ ಪೊಲೀಸರು ಮಧ್ಯಪ್ರವೇಶ ಮಾಡುವ ಸಾಧ್ಯತೆ ತಗ್ಗಿದೆ. ಮುಸ್ಲಿಮರ ಮೇಲೆ ದಾಳಿ ಮಾಡುವವರಿಗೆ ಯಾವುದೇ ಭಯ ಇಲ್ಲ ಎಂಬುದನ್ನು ಕೂಡ ಈ ವರದಿ ಗಮನಿಸಿದೆ. ಅಧಿಕಾರಿಗಳು ಮುಸ್ಲಿಮರನ್ನ ವಿನಾಕಾರಣ ಶಿಕ್ಷೆ ಮಾಡೋಕೆ ಕಾನೂನು ಬಾಹಿರ ವಿಧಾನಗಳನ್ನು ಅನುಸರಿಸ್ತಾ ಇದ್ದಾರೆ. ಅದನ್ನ ಬುಲ್ಡೋಜರ್ ನ್ಯಾಯ ಎಂದು ಕರೆದಿದ್ದಾರೆ. 2022ರಲ್ಲಿ bjp ಅಧಿಕಾರದಲ್ಲಿರುವ ಕೆಲ ರಾಜ್ಯಗಳಲ್ಲಿ ಅಧಿಕಾರಿಗಳು ಜನರ ಮನೆಗಳನ್ನು ಈ ನ್ಯಾಯದ ಮೂಲಕ, ಈ ಕಾನೂನಿನ ಮೂಲಕ ಕೆಡವಿದ್ದಾರೆ. ಹಿಂದೂ ರಾಷ್ಟ್ರೀಯವಾದಿಗಳು ಹೆಚ್ಚು ಕಾಲ ಅಧಿಕಾರದಲ್ಲಿದ್ದರೆ ಮುಸ್ಲಿಮರ ಸ್ಥಾನಮಾನ ತೀವ್ರವಾಗಿ ಕುಸಿಯುತ್ತದೆ ಮತ್ತು ಅಂತಹ ಬದಲಾವಣೆಗಳನ್ನು ಹಿಮ್ಮೆಟ್ಟಿಸುವುದು ಕಷ್ಟ ಆಗುತ್ತದೆ ಎಂದು ಬ್ರೌನ್ ವಿವಿಯ ಪ್ರೊಫೆಸರ್ ಅಶುತೋಷ್ ವಾಷ್ಟ್ರೆ ಆತಂಕ ವ್ಯಕ್ತಪಡಿಸಿದ್ದಾರೆ.
ಸದ್ಯ ಈಗಿನ ಚುನಾವಣಾ ಪ್ರಕ್ರಿಯೆ ಅಥವಾ ರಾಜಕೀಯ ವಲಯದಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆಗಳನ್ನು ನೋಡುವಾಗ ಇದು ನಿತ್ಯ ನಿರಂತರವಾಗಿ ಹೀಗೆ ಕಂಟಿನ್ಯೂ ಆಗಬಹುದು ಎಂಬಂತಹ ಆತಂಕ ಎದುರಾಗಿದೆ. ಇದುವೇ ಸದ್ಯದ ಸ್ಪೆಷಲ್. ನಿರಂತರವಾಗಿ ನೋಡ್ತಾ ಇರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.